ಅನಮೋಡದಲ್ಲಿ ಉಚಿತ ಹೊಲಿಗೆ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆ. Joida ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟ್ ಸಂಸ್ಥೆ ಹಳಿಯಾಳ ವಿಸ್ತರಣಾ ಶಾಖೆ ಹಾಗೂ Tata Hitachi machinery private limited Dharwad ಇವರ ಸಂಯೋಗದೊಂದಿಗೆ ಅನಮೋಡ ಗ್ರಾಮದಲ್ಲಿ ಒಂದು ತಿಂಗಳ ಉಚಿತ ಹೊಲಿಗೆ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮ ಉದ್ಘಾಟನೆಯನ್ನು ಶ್ರೀಮತಿ ಪಾರ್ವತಿಗೌಡ ದೀಪವನ್ನು ಬೆಳಗಿಸಿ ಉದ್ಘಾಟಿಸಿದರು. ಅತಿಥಿಗಳಾಗಿ ಆಗಮಿಸಿದ್ದ ವಿಲಾಸ ಗಾಂವ್ಕರ, ಸಾಮಾಜಿಕ ಕಾರ್ಯಕರ್ತರು, ಅನಮೋಡ ಮಾತನಾಡಿ, ಹೊಲಿಗೆ ತರಬೇತಿ ಒಂದು ಒಳ್ಳೆಯ ಉದ್ಯೋಗ, ಮಹಿಳೆಯರಿಗೆ ಹಣ ಸಂಪಾದನೆ ಮಾಡುವಂತ ಉದ್ಯೋಗವಾಗಿದೆ ಎಂದು ಹೇಳಿದರು. ವಿನಾಯಕ ಚೌಹಾನ, ಯೋಜನಾ ಸಂಯೋಜಕರು, ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟ್ ಸಂಸ್ಥೆ ಹಳಿಯಾಳ ಮಾತನಾಡಿ, ಮಹಿಳೆಯು ಮತ್ತೊಬ್ಬರಿಗೆ ಭಾರವಾಗಬಾರದು. ಏಕೆಂದರೆ ಮಹಿಳೆ ಹುಟ್ಟಿದ ತಕ್ಷಣ ತಂದೆ ತಾಯಿಯ ಆಸರೆಯಲ್ಲಿ, ಮದುವೆಯಾದ ನಂತರ ಗಂಡನ ಆಸರೆಯಲ್ಲಿ, ವಯಸ್ಸಾದ ನಂತರ ಮಕ್ಕಳ ಆಸರೆಯಲ್ಲಿ ಬೆಳೆಯುತ್ತಾರೆ. ಹೀಗಾಗಿ ಅವರು ಪುರುಷರಂತೆ ಸರಿ ಸಮಾನವಾಗಿ ದುಡಿಯುವಂತಾಗಬೇಕು. ಬೇಡುವ ಕೈಗಳಾಗಬಾರದು, ನೀಡುವ ಕೈಗಳಾಗಿ ಬೆಳೆಯಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಶ್ರೀಕಾಂತ ದೇಸಾಯಿ, ಶ್ರೀಮತಿ ರೇಷ್ಮಾ ಪಠಾಣ್ ಸಂಪನ್ಮೂಲ ವ್ಯಕ್ತಿ ಮತ್ತು ಮಹಾಂತೇಶ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಅಶೋಕ ಸೂರ್ಯವಂಶಿ, ಯೋಜನಾಧಿಕಾರಿಗಳು, ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟ್ ಸಂಸ್ಥೆ Joida ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ಸಂಸ್ಥೆಯಲ್ಲಿ ಉಚಿತ ಇರುವ ತರಬೇತಿಗಳ ಕುರಿತು ತಿಳಿಸಿದರು. ಕೊನೆಯಲ್ಲಿ ಮನೋಹರ ಚವರಿ, ಕ್ಷೇತ್ರ ಮೇಲ್ವಿಚಾರಕರು ಕಾರ್ಯಕ್ರಮ ಆಯೋಜಿಸಿ ವಂದಿಸಿದರು.